ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 3. ನೀವೇನಾರ ಮುಂಚಿನ ಎರಡು ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಅವೆರಡು ವಿಡಿಯೋ ನೋಡ್ಬಿಟ್ಟು ಭಾಗ 3ನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋನ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ. ಅದೇ ಕಣೆ ಗೌರಿ, ನನಗೂ ಆಶ್ಚರ್ಯ ಆಗ್ತಿರೋದು. ಕುಂಬಳಕಾಯಿದತ್ತ ಹೋಗ್ಲಿಂದನ ಆ ಮನೆಯಿಂದ ಹಾಕೊಂಡವಳೆ ಬಿಟ್ಟೆ ಹೊತ್ತಾಗಿ ನ್ಯಾಯ ಕೆಸೆಕೋನ ಅಂದ್ಬಿಟ್ಟು ಏನೋ ಹೋಲತ್ತ ತಿನ್ ಸಾಯ್ಲಿ ಅಂತ ಕೊಟ್ಟಳು ಅಂತ ಅನ್ಕೊಂಬಿಡೋಣ. ಆದ್ರೆ 250 ರೂಪಾಯಿ ಹೆಂಗ್ ಕೊಟ್ಲು ಅಂತ ನಂಗೆ ಅದೇ ಆಶ್ಚರ್ಯಪ್ಪ. ಯಾಕೆಂದ್ರೆ ಇವಳು ಕೊಚ್ಚೊಳಗೆ 1 ರೂಪಾಯಿ ಬಿದ್ದಿದ್ರು ಬಿಡಲ್ಲ, ತೊಳ್ಕೊಂಡು ಮತ್ತೆ ಇಕ್ಕೆ ಅಂತಾಳೆ ಅಂದ ಕಂಜೂಸ್ ನೋಡಿ ಇವಳು. ಅಂತರಲ್ಲಿ 250 ರೂಪಾಯಿ ಹೆಂಗ್ ಕೊಟ್ಲು ನಂದ ಅಂತ ಅದೇ ನನಗೆ ಆಶ್ಚರ್ಯ ಆಗ್ತಿರೋದು.
ಅದೇ ಅಪ್ಪ, ಅವಳು ಯಾಕೆ ಹಿಂಗ್ ಮಾಡ್ತಾವಳು? ಅವಳ ತಲೆಯಲ್ಲಿ ಏನ್ ಐಡಿಯಾ ಇತ್ತು, ಅದೇನ್ ಪ್ಲಾನ್ ಮಾಡ್ತಾವಳು ಒಂದೂ ಗೊತ್ತಾಗ್ತಿಲ್ಲ. ದೇವ್ರಿಗೆ ಗೊತ್ತು, ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ಹೆಂಗಾರ ಇರ್ಲಿ, ಒಂಚೂರು ನೀನು ಹುಷಾರಾಗಿರು, ಗೊತ್ತಲ್ಲ ಅವಳ ಬಗ್ಗೆ ಮೊದ್ಲೇ.
ಅಯ್ಯೋ, ನಂಗ್ ಗೊತ್ತಿಲ್ವೇನೆ ಆ ಕಳ್ಳೌಡಿ ಬಗ್ಗೆ, ನಾನ್ ಯಾ ಮಾಡ್ತೀನೇನೆ.
ಇದೇನೇ ಇದು, ಇವತ್ತು ಮಳೆ ಹಿಂಗ್ ಕೆಚ್ ಕೆಡವ್ಬಿಡ್ತಲೇ.
ಅಯ್ಯೋ ಹೂ ಕಣ್ರಿ, ಎಲ್ಲಿತ್ರಿ ಮಳೆ ಹಿಂಗ್ ಊಯ್ ಕೆಡ ಬಿಡ್ತಾಳ್ರಿ. ನಾನ್ ಬರೀ ಏನ್ ಹರಿಯೋಡಂಗ್ ಇವತ್ಲೆಯ ಆ ಬೆಡ್ಶೀಟ್ಗಳು ದಟ್ಗಳು ನಿನ್ನವು ನನ್ನವೆಲ್ಲ ಬಟ್ಟೆ ಗಿಟ್ಟೆಲ್ಲ ಎಲ್ಲ ಒಗದಾಕ್ಕೊಂಡ್ಬಿಟ್ಟಿದೀನಿ. ಎಲ್ಲ ನೆಂದೋಗಿರ್ತವೆ ಇಷ್ಟೊತ್ತಿಗೆ. ಇನ್ನೇನ್ ಗೌರಿ ಏನಾರ ಬಂದು ಎತ್ತಾಕಿದ್ರೆ ದೇವ್ರ ದಯಿಂದವ ಹೆಂಗ ಬಚಾ ಇವತ್ತ, ಇಲ್ಲ ಇವತ್ತು ಮನೆ ಕೆಡಕ್ಕೂ ದಟ್ಗಳು ಇಲ್ಲ ರಗ್ಗು ಇಲ್ಲ ಬಟ್ಗಳು ಅಷ್ಟೇ, ನಾಳೆ ಕಿಕ್ಕಿಡಕ್ಕಾಗಲ್ಲ. ಎಲ್ಲ ಒಗದಾಕೊಂಡ್ಬಿಟ್ಟಿದ್ದೆ. ಥೂ, ಮಳೆ ಬರಂಗೇ ಇರ್ಲಿಲ್ಲಪ್ಪ, ಅದೆಲ್ಲಿತ್ತೋ ಏನೋ ಚಾಚ್ ಕೆಡ ಬಿಡ್ತಪ್ಪ ಮಳೆ ಅಂತೂ.
ದಡ್ಕೋಳು ರಗ್ಗುಳು ಎಲ್ಲ ಒಗದಾಕ್ ಬಂದಿದ್ದೇನು. ಥೋ, ಎಂತ ಕೆಲಸ ಮಾಡ್ದೆ. ಇದು ಬೇರೆ ಮಳೆ ಬೇರೆಯಾ, ಬರಂಗೆ ಇರ್ಲಿಲ್ಲಪ್ಪ. ಇದ್ಕಿದಂಗೆ ಬಂದ್ಬಿಡ್ತದ, ಎಲ್ಲಿತ್ತ ನಾ ಹೋಗಿ ತೆಗ್ದಾಕನ ಅಂದ್ರೆ. ಹಾ ಹೋಗು, ಗೌರಿ ಏನಾರು ಬಂದು ಎತ್ತಾಕಿದ್ರೆ ಬಚಾವು, ಇಲ್ಲ ಅನ್ಸತ್ಕೆ ಎಲ್ಲ ನೆನ್ ತೆಪ್ಪೆ ಆಗಿರ್ತವೆ, ಹೆಂಗ್ ಮನೆ ಕಡ್ದಾಗ ಗೊತ್ತಿಲ್ಲ.
ಬಾ, ಕಮ್ಮಿ ಆಯ್ತು ಹೋಗೋಣ. ಅಬ್ಬಾ, ಹೆಂಗ ಗೌರಿನೇನ ಬಂದ್ಬಿಟ್ಟು ಮಳೆ ಬರೋದ್ರೊಳಗೆ ಎತ್ತಾಕ ಹೋಳೆ, ಹೆಂಗ ಬಚ್ಚಬಾದು. ಇಲ್ಲ ಇವತ್ತ ಆಸ್ಕರಕ್ಕೆ ಹೊತ್ಕೊಳಕ್ಕೆ ಏನು ಇರ್ಲಿಲ್ಲ, ಹೆಂಗ ಎತ್ತಾಕ್ಯಾಳ ಪಾಪ ಹುಡುಗ್ ಬಂದು ಬಂದಲ್ಲ ಅವಳೆ. ಗೌರಿ, ಹೆಂಗ ಮಳೆ ಬರೋದ್ರೊಳಗೆ ಎಲ್ಲ ಎತ್ತಾಕಿದಿಲ್ಲ ಸದ್ಯವ. ನಾ ಬರೀ ಆತು ಆಡ್ತಕ್ ಹೋಯ್ದು ನಿಮ್ಮ ಅಜ್ಜಿ ನಾನು. ನಾನ್ ನೋಡಿದ್ರೆ ರಗ್ಗು ಬೆಡ್ಶೀಟು ಜಮ್ಕಾನ್ಗಳು ಇರ ಬರ ಬಟ್ಟೆ ಎಲ್ಲ ಒಗೆದ್ಬಿಟ್ಟಿದ್ದೆ. ಎಲ್ಲಿ ನೆಂದೋಗ್ಯಾವಪ್ಪ, ರಾತ್ರಿ ಹೆಂಗ ಹಾಸ್ಕೊಳೋದು ಹೆಂಗ್ ಹೊತ್ಕೊಳೋದು ಬಟ್ಟೆ ಹೆಂಗ್ ಇಟ್ಕೊಳೋದಪ್ಪ ಅಂತ ನನಗೆ ತಲೆ ಕೆಟ್ಟೋಗಿತ್ತು. ಹೆಂಗ ಸದ್ಯ ಹೆಂಗ ಎತ್ತಾಕಿದ್ಯಲ್ಲ ಮಳೆ ಬರೋಳಗೆ. ಹಾ, ಒಳ್ಳೇದಾತ್ ಕಣೆ, ಹೆಂಗ ನೀನ್ ಎತ್ತಾಕಿದ್ದು.
ಏ ಇಲ್ಲ ಕಣಜ್ಜಿ, ನಾನ್ ಎತ್ತಾಕಿಲ್ಲ. ನಾನ್ ಇವಾಗ ತಾನೇ ಬರ್ತಾ ಇದೀನಿ. ನಾನು ಹೊಲ್ತಕ್ ಹೋಗಿದ್ದೆ, ನಾನು ನೆನ್ಕಟ್ಟೆ ಬಂದ್ಬಿಟ್ಟೆ. ನಾನು ನನ್ನ ಬಟ್ಗಳು ಒಗ್ದವ್ವ ಒಣಗ್ಲಿಲ್ಲ, ಎಲ್ಲ ನೆಂದೇ ಬಿಟ್ಟವೆ, ಯಾರು ಎತ್ತಾಕರಿಲ್ಲ, ಎಲ್ಲ ನನ್ ತೆಪ್ಪಾಗೆ. ನಾನು ಅದಕ್ಕೆ ನಿಮ್ಮಂತಕ್ ಬಂದೆ ನೋಡಂತ, ನಿಮ್ಮ ಬಟ್ಕಿ ಒಣ ಹಾಕಿದ್ದೀರ ನೆಂದೋಗ್ಯವನ ಅಂತ ನೋಡೋಣಂತವ. ನಾನ್ ಎತ್ತಾಕಿಲ್ಲಪ್ಪ, ಯಾರು ಎತ್ತಾಕಿಲ್ಲ ಕಾಣೆ.
ಏನು ನೀನ್ ಎತ್ತಾಕಿಲ್ವಾ? ಇದೇನೇ ಇದು ಗೌರಿ ಹಿಂಗಂತೀಯ? ನಾನ್ ಎತ್ತಾಕ್ಬೇಕು ಬಿಟ್ರೆ ನೀನ್ ಎತ್ತಾಕ್ತೀಯ ಬಿಟ್ರೆ ಇನ್ಯಾರು ಎತ್ತಾಕೋಲಪ್ಪ. ಇಲ್ಲೇ ನನ್ ತೆಪ್ಪ ಯಾರು ಎತ್ತಾಕಲ್ಲ. ಇದೇ ನೀನ್ ಎತ್ತಾಕಿಲ್ಲ ಅಂತೀಯಲ್ಲ, ಇನ್ಯಾರು ಎತ್ತಾಕಿರು? ಲಕ್ಷ್ಮೀನಾರ ಬಂದ್ ಎತ್ತಾಕಿಲ್ಲ?
ಹಲೋ, ಹೇಳಿದ್ಯಾ? ಚೆನ್ನಾಗಿದ್ಯಾ?
ಹ್ಞೂ ಕಣೆ, ನಾನು ಚೆನ್ನಾಗಿದ್ದೀನಿ. ಅಲ್ಲಿ ಮಳೆ? ಹೌದಾ, ಮಳೆ ಇಲ್ವಾ? ಇಲ್ಲಂತೂ ಸಿಕ್ಕಾಬಟ್ಟೆ ಮಳೆ ಕಣೆ. ಇಷ್ಟೇ ಗಂಟವ ಚಚ್ ಕೆಡೆ ಬಿಡ್ತು, ಆಕೆ ಗಾ ಬಡ್ದು ಬಿಡ್ತು. ನಾನ್ ಬೇರೆ ಬಟ್ಟೆ ಎಲ್ಲ ಒಗದಾಕಿದ್ದೆ, ಇನ್ನು ಸ್ವಲ್ಪ ಹಚ್ಕೊ ಬೇಗ ಎತ್ಕೊಂಡ್ರೆ ಇದ್ದಿದ್ರೆ ಎಲ್ಲ ನೆನ್ ತೆಪ್ಪ ಬಿಡವು. ನನ್ನವನ್ನ ಎತ್ಬಿಟ್ಟು ಹಂಗೆ ನಮ್ಮ ಪಕ್ಕದ ಮನೆ ಪಕ್ಕದ ದೊಡ್ಡರಂಗಜ್ಜಿ ಅಂತ ಒಂದ್ ಐತೆ, ಆ ಅಜ್ಜಿ ಪಾಪ ಹೊಲ್ತಕ್ಕೆ ಹೋಗಿತ್ತು. ಆ ಅಜ್ಜಿ ಆ ಮಸ್ತಾಗಿ ಬಟ್ಟೆ ಒಣಾಕ್ ಹೋಗಿತ್ತು. ಜಮ್ಕಾನ್ಗಳು, ದಟ್ಟುಗಳು, ಬಟ್ಟೆಗಳೆಲ್ಲ ಎತ್ಬಿಟ್ಟು ಜಗಲಿ ಮೇಲೆ ನೆನೆದಂಗೆ ಹಾಕ್ಬಿಟ್ಟು ಈಗ ಒಳಕ್ ಹೋದೆ. ನೀನ್ ಅಷ್ಟೊತ್ತಿಗೆ ಫೋನ್ ಮಾಡ್ದೆ. ಹೂ ಕಣೆ, ಹೂ ಕಣೆ, ನಾಗಜ್ಜ ದೊಡ್ಡರಂಗಜ್ಜಿ ಅಂತ ಇದ್ದಾರೆ. ಅಯ್ಯೋ, ತುಂಬಾನೇ ಒಳ್ಳೆ ಮನುಷ್ಯ ಕಣೆ. ನಾನೇ ಎಷ್ಟು ದಿನ ದರಿದ್ರದವಳು, ಅದೇನಾಯ್ತಾ ಗೊತ್ತಿಲ್ಲ ನನಗೆ. ಇಷ್ಟು ದಿನ ದಿನ ಅವ್ರ ಜೊತೆ ಜಗಳ ಆಡುವೆ, ನಾಯಿ ಕಚ್ಚಾಡ್ದಂಗೆ ಕಚ್ಚಾಡುವೆ, ಅದೇನಾಯ್ತು ಏನೋ ಗೊತ್ತಿಲ್ಲ. ಇವಾಗ ನನಗೆ ಬುದ್ಧಿ ಬಂದೈತೆ, ಕೆಟ್ಟ ಮೇಲೆ ಬುದ್ಧಿ ಬಂತು ನಂಗೆ. ಇವಾಗ ನನಗೆ ಅವ್ರು ಕಂಡುಬಿಟ್ರೆ ಏನೋ ಒಂಥರ ಪ್ರೀತಿ ಕಣೆ. ನನ್ನ ತಂದೆ ತಾಯಿ ಸಮಾನ ನೋಡ್ತಾ ಇದೀನಿ ಈಗ ಅವ್ರನ್ನ. ನನಗಂತೂ ಅವ್ರು ಕಂಡ್ರೆ ಬಹಳ ಪ್ರೀತಿ. ಇದೇನಾಜಿ ಇದು? ಇದು ನಿಜವಾಗ್ಲೂ ಮನೆಯಾಳಿ ಮೂದೇವಿನೇ? ಇದೇನಾಜಿ ಇದು ಹಿಂಗ್ ಮಾತಾಡ್ತಾ ಇದ್ದಾಳೆ? ನನ್ನ ತಂದೆ ತಾಯಿ ಸಮಾನ ದೊಡ್ಡರಂಗಜ್ಜಿ ನಾಗಜ್ಜ ತುಂಬಾ ಒಳ್ಳೆಯವರು, ಹಂಗೆ ಹಿಂಗೆ ಅಂತವ. ಇದೇನಾಜಿ ಇದು? ಒಂದು ಅರ್ಥ ಆಯ್ತಲ್ಲ ಅಜ್ಜಿ?
ಅದೇ ಕಡೆ ನನಗೂ ಅರ್ಥ ಆಗ್ತಿಲ್ಲ. ನನ್ನ ಕಣ್ ನನಗೆ ನಂಬಕ್ಕಾಗ್ತಿಲ್ವಲೇ. ಇಷ್ಟಿನ ಅಂತವಳು ಇಂತವಳು ದಡ್ರಿ ದಡುಗ್ಲಿ ದಡುಗುಂಡೆ ಅಂತಿದ್ದಳು. ಈಗ ನೋಡ್ರಿ ನನ್ನ ತಂದೆ ತಾಯಿ ಸಮಾನ. ನನಗೆ ಅವಳು ಕಂಡ್ರೆ ಬಾರ ಪ್ರೀತಿ, ಹಂಗೆ ಹಿಂಗೆ ಅಂತ ಏನೋ ಬಿಟ್ಟು ಎಳಿತಾವಳಲ್ಲಿ. ಏನೇ ಇದು?
ಇದೇನೇ ಇದು? ನಮ್ಮನ್ ಕಂಡ್ರೆ ಇಷ್ಟ್ ದಿನ ಉಚ್ನ ಆಡ್ದಂಗ್ ಆಡ್ತಿದ್ದಾಳೆ, ಇವತ್ ನೋಡಿದ್ರೆ ಹಿಂಗ್ ಮಾತಾಡ್ತಿದ್ದಾಳಲೆ. ಇವಳಿಗೇನ್ ತಲೆಗೆಲ್ ಕೆಟ್ಟೈತಾನೆ? ಬುಲ್ಡನರ್ ಲೂಚಿ ಜಾಯತಾ?
ಅದೇ ಕಣ್ರಿ ನನಗೂ ಅರ್ಥ ಆಗ್ತಿಲ್ಲ. ಅದ್ ಯಾಕೆ ಹಿಂಗ್ ಆಡ್ತಿದ್ದಳು, ಅದೇನ್ ಪಿಲಾನ್ ಮಾಡ್ತಿದ್ದಳು, ಅದೇನ್ ತಲೆ ಓಡಿಸ್ತಿದ್ದಳು, ಒಂದು ತಳ ಬುಡ ಒಂದು ಗೊತ್ತಾಗ್ತಾ ಇಲ್ಲ.
ಹೂ ಕಣೆ ದಿವ್ಯಾ, ನನಗೆ ಯಾಳಗಳ ಏನಾಯ್ತ ಗೊತ್ತಿಲ್ಲ. ಅವಾಗಂತೂ ಅವ್ರ ಕಂಡ್ರೆ ಹಂಗ ಆಡುವೆ ಕಣೆ, ಅವ್ರ ಜೊತೆ ಜಗಳ ಎಲ್ಲ ಆಡುವೆ, ಅವ್ರ ಕಂಡ್ರೆ ಆಗ್ತಿರಲ್ಲ ಕಣೆ, ಆ ಉತ್ನ ಆಡ್ದಂಗ ಆಡುವೆ. ನನಗಂತೂ ನೆನೆಸ್ಕೊಂಡ್ರೆ ಈಗ ನನ್ ಮೇಲೆ ನನಗೆ ಅಸಹ್ಯ ಆಗುತ್ತೆ ಕಣೆ. ಇಂಥ ಒಳ್ಳೆ ಅವ್ರ ಮನುಷ್ಯರ ಮೇಲೆ ಹಿಂಗಾಡಿದ್ನಲ್ಲಪ್ಪ ಅಂತವ. ಅವರು ದೊಡ್ಡ ವಯಸ್ಸಲ್ಲಿ ಹಿರಿಯರು, ಅವ್ರು ಬೇಕಾದ್ರೆ ನನಗೆ ಇಟ್ಕೊಂಡು ಒಂದೇಟ್ ಹೊಡೆದ್ರುವ ನಾನು ಅದೇ ತಿನ್ನ ಕಡಿ ಕಣೆ. ನನ್ನ ಕ್ಷಮಿಸ್ಬಿಟ್ರೆ ಸಾಕು ನನಗೆ. ಅವ್ರ ಕಾಲಿ ಬಿದ್ಬೇಕಾದ್ರೆ ಬೇಡ್ಕೊಂಬಿಡ್ತೀನಿ ಇವಾಗ್ಲೇ. ಕ್ಷಮಿಸ್ಬಿಟ್ಟು ನನ್ನ ಮಗಳ ತರ ನೋಡ್ಕೊಂಬಿಟ್ರೆ ನನಗೆ ಅಷ್ಟೇ ಸಾಕು ಕಣೆ. ನನಗೆ ಅಷ್ಟು ನನಗೆ ಬೇಜಾರಾಯ್ತೆ ಮುಂಚೆ ಹಿಂಗ್ ಮಾಡಿರೋದಕ್ಕೆ. ಇವಾಗ ನನಗೆ ಜ್ಞಾನೋದಯ ಆಗೈತೆ.
ಎಲ್ಲ ಕಳ್ಳೋಡಿ ಚೆನ್ನಾಗೇ ಡೌ ಮಾಡ್ತೀಯಾ?
ಕಿತ್ತೋದಳೆ, ಏನೋ ಸ್ಕೆಚ್ ಹಾಕ್ಕೊಂಬಿಟ್ಟು ಇಲ್ಲಿ ನಾಡ್ಕಾಡಕ್ ಬರ್ತಾ ಇದೀಯಾ, ನಮ್ಮನ್ನ ಯಾಮಾರ್ಸಕ್ ಬರ್ತಾ ಇದೀಯಾ? ಏನ್ ಮಾಡದೆ, ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಟಿದ್ದೀನಿ. ಅವ್ರು ಹಿಡ್ಕೊಂಬೇಕಾದ್ರೆ ನೀವೇ ಉತ್ನ ಹೊಡ್ದಂಗ್ ಹೊಡಿರಿ, ಹಿಡ್ಕೊಂಡ್ ತೌಡರಿಲಿ, ಹಿಡ್ಕೊಂಡ್ ಗಾಬರಿಲಿ, ನಾನು ಅದೇ ತಿನ್ನಕ್ ರೆಡಿ. ನನಗೆ ಕ್ಷಮಿಸ್ಬಿಟ್ಟು ನಾನು ಮಾತಾಡಿಸ್ಬಿಟ್ರೆ ಸಾಕಣಪ್ಪ, ನನಗೆ ಅಷ್ಟೇ ಸಾಕು. ಮಾತಾಡಿಸ್ಬಿಟ್ಟು ನನ್ನ ಮಗಳ ತರ ನೋಡ್ಕೊಂಬಿಟ್ಟು ಅಕ್ಕಪಕ್ಕದಲ್ಲಿ ಮಾತಾಡಿಸ್ಕೊಂಡು ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು ನನಗೆ.
ಇದೇನೇ ಇದು ಗೌರಿ, ಇವತ್ತು ಹಿಂಗ್ ವಿಚಿತ್ರವಾಗಿ ಆಡ್ತಾವಳಲೆ? ಒಂದು ಅರ್ಥ ಆಗ್ತಿಲ್ವಲೇ.
ನನಗೇನ ಗೌರಿ ಕೆಟ್ಟ ಮೇಲೆ ಬುದ್ಧಿ ಬಂತು ನಂಗೆ. ಆ ಮಾದೇವಿ ಒಳ್ಳೊಳ್ಳಾಗ್ಯಾಳ ಅಂತ ಕಾಣುತ್ತೆ, ಒಳ್ಳೆ ಬುದ್ಧಿ ಬಂದೈತೆ ಅಂತ ಕಾಣುತ್ತೆ. ಯಾಕೆ ಹಿಂಗ್ ಆಡಕ್ ಹೋನ? ಹಿಂಗೆಲ್ಲ ಆಡೋದ್ ಬೇಡ, ಇನ್ ಮುಂದಾರ ಬದ್ಲಾಗಣಂತವ, ಬದ್ಲಾಗಣ ಅಂತ ಕಾಣುತ್ತೆ ಕಣೆ.
ಏನು ಬದ್ಲಾಗವಳ? ಯಾರ್ಗಾರ ಹೋಗಿ ಹೇಳ್ಗಿಳಿಯ, ಚಾನ್ಸೇ ಇಲ್ಲ ಅವಳು ಬದ್ಲಾಗಕ್ಕೆ. ಬೇಕಾದ್ರೆ ಸೂರ್ಯ ಪೂರ್ವದಲ್ಲಿ ಹುಟ್ಟದ, ಪಶ್ಚಿಮದಲ್ಲಿ ಹುಟ್ಟರು ಹುಟ್ಬೋದು, ಆಳಂತೂ ಈ ಜನ್ಮದಲ್ಲಿ ಬದ್ಲಾಗಲ್ಲ. ನೋಡಿದ್ರೆ ನಾಗಜ್ಜ, ನೋಡಿದ್ದು ನೋಡಿದ್ದು ಮಾತಾಡ್ತೀಯಪ್ಪ. ಅವಳಂತ ಕಬಯಾಳ ನೋಡಿ, ಅವಳಂತ ಅವಳ ಬುದ್ಧಿ, ಅವಳದೆಲ್ಲ ಕೇಡ್ ಬುದ್ಧಿ ಅಂತ ಗೊತ್ತಿದ್ದು ಗೊತ್ತಿದ್ದು ಮಾತಾಡ್ತೀಯ. ಎಷ್ಟೆಲ್ಲ ಆಟಗಳು ಆಡ್ತಾಳೆ, ಎಷ್ಟೆಲ್ಲ ಅನ್ಯಾಯ ಮಾಡ್ತಾಳೆ, ಎಷ್ಟೆಲ್ಲ ಮೋಸ ಮಾಡ್ತಾಳೆ, ಗೊತ್ತಿದ್ದು ಗೊತ್ತಿದ್ದು ಆಡ್ತೀಯಪ್ಪ. ಅವಳು ಬದ್ಲಾಗ ಚಾನ್ಸೇ ಇಲ್ಲ. ಅವಳೇನೋ ಏನೋ ಪ್ಲಾನ್ ಮಾಡ್ತಿದ್ದಾಳೆ, ಏನೋ ಸ್ಕೆಚ್ ಆಗ್ತಿದ್ದಾಳೆ, ಏನು ಅಂತ ಒಬ್ರಿಗೂ ಗೊತ್ತಾಗ್ತಿಲ್ಲ ಅಷ್ಟೇ. ಅಲ್ಲ ದೊಡ್ಡರಂಗಜ್ಜಿ?
ಏನಪ್ಪ, ನನಗೆ ಎರಡು ತರಕ್ಕೂ ಅನಿಸ್ತೈತೆ ಕಡೆ ಗೌರಿ. ಒಂದ್ ಕಡೆ ಅವಳು ಬದ್ಲಾಗ ಚಾನ್ಸೇ ಇಲ್ಲ, ಅವಳ ಚಾಲೆ ಅವಳು ಬಿಡಲ್ಲ, ಅವಳು ಏನೋ ನಾಟಕ ಆಡ್ತಿದ್ದಾಳೆ, ಏನೋ ಡ್ರಾಮಾ ಮಾಡ್ತಿದ್ದಾಳೆ ಅಂತ ಒಂದ್ ಕಡೆ ಅನಿಸ್ತೈತಿ. ಇನ್ನೊಂದ್ ಕಡೆ ಒಳ್ಳೆ ಆಗ್ತಿರ್ಬೋದೇನೋ. ಇದೆಲ್ಲ ನೋಡ್ತಾ ಇದ್ರೆ ಅವಳು ಆಡ್ತಾ ಇರೋದು, ಬಟ್ಟೆ ಎತ್ತಾಕೋದು, ಅದು ದುಡ್ಡು ಕೊಟ್ಟಿದ್ದು, ಕುಂಬಳಕಾಯಿ ಕೊಟ್ಕಳಿಸಿದ್ದು ಎಲ್ಲ ನೋಡಿದ್ರೆ ಯಾಕೆ ಸುಮ್ಮನೆ ಜಗಳ ಆಡಕ್ ಹೋಗೋಣ, ಇರೋದೊಂದ್ ಜೀವನ, ಬದ್ಲಾಗಣ, ಇನ್ನೊಂದರ ಒಳ್ಳೇದಾಗಿರೋಣ ಅಂದ್ಬಿಟ್ಟೇನೋ ಬದ್ಲಾಗ್ತಾಳೆ ಅಂತ ನನಗೇನು ಅನಿಸ್ತೈತಪ್ಪ. ಎರಡು ಥರ ಅನಿಸ್ತೈತಿ. ನನಗೇನೋ ಬದ್ಲಾದ್ರೆ ಒಳ್ಳೇದೇ, ಯಾಕೆ ನನಗೆ ದಿನ ಕಾಯ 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 ಅಂದ್ಬಿಟ್ಟು ಅವ್ಳ ಜೊತೆ ಸಾಕಾಗೋಯೈತಿ. ದಿನ ಜಗಳಾಡಿ ಜಗಳಾಡಿ ಯಾಕೆ ಬೇಕಪ್ಪ ಇವು ಅಂತ ಅನಿಸುತ್ತೆ. ಅವ್ಳು ಒಳ್ಳೆ ಆಗ್ಬಿಟ್ಟು ಚೆನ್ನಾಗಿದ್ಬಿಟ್ರೆ ಸಾಕು ನನಗೆ, ನೆಮ್ಮದಿ ಆಗಿರ್ಬೋದು. ನಾನು ಯಾರ ಕಡೆ ಜಗಳಾಡ್ದಂಗೆ ನೆಮ್ಮದಿಯಾಗಿ ನಾವು ಅಜ್ಜಿ ನಾನು ಇರ್ಬೋದು. ನನಗೂ ಸಾಕಾಯ್ತು ಅವಳ ಜಗಳಾಡಿ ಜಗಳಾಡಿ, ಯಾವ ಜಗಳಾಡ್ತಾರೆ ದಿನವ.
ಅಲ್ಲ, ಬದ್ಲಾದ್ರೆ ಒಳ್ಳೇದೇ, ನನಗೂ ಅದೇ ಬೇಕಾಗಿರೋದು. ಯಾಕೆಂದ್ರೆ ಒಂತ ಇರತ್ತವ ಚೆನ್ನಾಗಿರ್ಬೇಕು, ಅನ್ಯೋನ್ಯವಾಗಿ ಚೆನ್ನಾಗಿರ್ಬೇಕು. ಏನಾರ ಕಷ್ಟ ಸುಖ ಅಂದ್ರೆ ಹೇಳ್ ಚೆನ್ನಾಗಿರ್ಬೇಕು, ಏನಾರ ಸಾಮಾನು ಸಗಡ ಇಲ್ಲ ಅಂದ್ರೆ ಕೊಡಂಗಿರ್ಬೇಕು, ಕಷ್ಟ ಸುಖ ಮಾತಾಡಂಗಿರ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು. ನನಗೂ ಅದೇ ಬೇಕಾಗಿರೋದು. ಯಾಕಂದ್ರೆ ನಿನ್ ಜೊತೆ ಅವಳ ಮನೆಯ ದಿನ ಜಗಳ ನೋಡ್ತಾ ಇದ್ರೆ ನನಗೂ ಅಥೋ ಯಾಕೆ ಹಿಂಗ್ ಆಡ್ತಾರಪ್ಪ ದೊಡ್ಡರಂಗ ಜೊತೆ, ದೊಡ್ಡರಂಗ ನೆಮ್ಮದಿ ಇಲ್ಲ ಅಂತವ ನನಗೂ ಅವಳ ಕಂಡ್ರೆ ಸಿಟ್ಟತ್ತುತ್ತೆ. ಬದ್ಲಾರೇನೋ ಒಳ್ಳೇದೇ, ಆದ್ರೆ ನನಗೇನೋ ಅವಳು ಬದ್ಲಾಗ ಮನುಷ್ಯನಲ್ಲ, ನನಗೇನೋ ಅವಳ ನಾಟಕ ಆಡ್ತಿದ್ದಾಳೆ ಅಂತ ನನಗೆ ಯಾಕೋ ಮನ್ಸಿಗೆ ಅನಿಸ್ತೈತಿ. ನನಗೇನೋ ಅಂತ ಅವಳು ಒಳ್ಳೇದಾಗ್ತಾಳೆ ಅಂತ ನನಗೆ ನಂಬಕ್ಕೆ ಆಗ್ತಲ್ಲ.
ನನ್ಗೂ ಯಾಕೆ ಅವಳು ಬದ್ಲಾಗ್ತಿದ್ದಾಳೆ, ಒಳ್ಳೇದಾಗ್ತಿದ್ದಾಳೆ ಅಂತ ಅನ್ನಿಸ್ತಿದೆ ಕಣೆ ಗೌರಿ. ಹೆಂಗತ್ತಗ ಬದ್ಲಾರ ಆಗ್ಲಿ ಬದ್ಲಾಗ್ದಲೆ ಹಂಗೆ ಇರ್ಲಿ, ನಮ್ಗೆ ಯಾಕೆ, ನಮ್ಮಟ್ಟಿಗೆ ನಾವ್ ಇರ್ತೀವಿ, ನಾವ್ಯಾಕೆ ಅವಳು ತಂಟೆಗೆ ಹೋಗಕ್ಕೋ ಅನ್ನ.
ಅದೇ ನಿಮ್ಮಟ್ಟಿಗೆ ನೀವು ಇರಿ, ಅವ್ಳ ತಂಟೆಗೆ ಹೋಗ್ಬೇಡಿ, ಅವಳೇನಾರ ಬೊಗಳಿ ಕೇಳಿ. ನಿಮ್ಮ ಹುಷಾರಲ್ಲಿ ನೀವು ಇರ್ರಿ ಅಷ್ಟೇ, ಯಾಮಾರಕ್ ಹೋಗ್ಬೇಡ್ರಿ.
ಇವತ್ತು ತಿಪ್ಟ್ರಿಗಾರ ಹೋಗಿ ಬರ್ಬೇಕು ತಿರ್ಗಾಡ್ಕೊಂಡು, ಆ ಗೃಹಲಕ್ಷ್ಮಿದು ದುಡ್ಡು ಗಿಡ್ಡಿದಾರ ಒಂದೇ ತನ ಅಂತವ ನೋಡ್ಕೊಂಡ್ ಬರ್ಬೇಕು.
ತಿಂಡಿ ಆಯ್ತಾ?
ಇದು ಯಾರೋ ಕೇಳ್ತಾಳೋಳು? ಇಲ್ಲ ಯಾರೂ ಇಲ್ಲ. ಯಾರು ಕೇಳ್ತಾಳೆ? ಇಲ್ಲ ಯಾರೂ ಇಲ್ಲಪ್ಪ. ಇದ್ಯಾರು ಕೇಳ್ತಾಳೆ?
ದೊಡ್ಡರಂಗಜ್ಜಿ, ನಿನ್ನೆ ತಿಂಡಿ ಆಯ್ತಾ?
ಹ್ಞೂ ಆತು.
ಸೀರೆ ಮಾತ್ರ ಸಖತ್ತಾಗೈತ್ ಕಣಜ್ಜಿ. ಏನ್ ಹೊಸ ವರ್ಷ ತಗೊಂಡಿದ್ದ? Wish you happy new year.
ಹ್ಞೂ.